ಹೌದು, ರಾತ್ರಿ ಕುಣಿಯೋದು ಆಗ್ಲಿಲ್ಲ, ಪಗಾರ ಮಾಡೋದು ಆಗ್ಲಿಲ್ಲ. ಇವರು ನಮ್ಮ ಕಾಕಿಗಳು ಎಲ್ರು.
ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ಹೆಂಗದೀರಿ ಎಲ್ಲರೂ? ಆರಾಮದೀರಿನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತಾನಿ. ನಾವು ಆರಾಮದ ನೋಡ್ರಿ. ಸೊ ಬನ್ನಿ, ಇವತ್ತಿನ ಒಂದು ಹೊಸ ಬ್ಲಾಗ್ನ ಶುರು ಮಾಡೋಣ. ಇವತ್ತು ನಾವು ನಮ್ಮ ತಂಗಿ ಮನೆಗೆ ಹೋಗ್ತಾ ಇದ್ದೀವಿ. ಅವ್ರ ಊರಲ್ಲಿ ಲಕ್ಷ್ಮೀ ಹಬ್ಬ ಅಂದರೆ ಭಾಳ ಅಂದ್ರೆ ಭಾಳ ಚಲೋ ಮಾಡ್ತಾರೆ. ಹಾಗಾಗಿ ಇಲ್ಲೆಲ್ಲ ನೋಡ್ಬೋದು, ನನ್ನ ತಂಗಿಯರು ಮತ್ತು ನಮ್ಮ ಅವ್ವ, ನಮ್ಮ ಅಕ್ಕ ತಂಗಿಯರ ಮಕ್ಕಳು ಎಲ್ಲರೂ ನಾವು ಸೇರಿ ಊರಿಗೆ ಹೊಂಟವಿ. ಬರ್ರಿ, ಮತ್ತು ಇವತ್ತಿನ ಒಂದು ಹೊಸ ಬ್ಲಾಗ್ನ ಶುರು ಮಾಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ಹೊಸ ಬ್ಲಾಗ್ನ ಶುರು ಮಾಡೋಣ. ಹ್ಯಾಪಿ ದಿವಾಲಿ, ಹ್ಯಾಪಿ ದಿವಾಲಿ ಹೇಳ್ರಿ. ಜೀವ ಮೆತ್ತಗದನ್ರಿ, ಭಾಳ ಅಂದ್ರೆ ಭಾಳ ಪ್ರವಾಸ ತಗೊಂಟಾನಲ್ಲ, ಅದಕ್ಕೋಸ್ಕರ ಮಕ್ಕಳದ ಇಷ್ಟೊತ್ತು ಎಬ್ಸೇವೆ ಅವನು ಇವಾಗ ಬೇಕಂತನ. ಸ್ವಲ್ಪ ಗಾಡಿ ಈ ಕಡೆ ಎಲ್ಲ ಭಾಳ ದೂರ ಬಂದ್ವಿ, ಹಾಗಾಗಿ ಒಂದು ಸ್ವಲ್ಪ ಹೊತ್ತು ನಿಲ್ಸೋಣ ಅಂದ್ಬಿಟ್ಟು ನಾವಿಲ್ಲಿ ಒಂದು ಸ್ವಲ್ಪ ಹೊತ್ತು ನಿಲ್ಸೇವಿ ಗೈಸ್. ಚಾದ್ನು ಕುಡಿತೇವಿ, ಆಮೇಲೆ ಕಡೆ ಮತ್ತೆ ಊರಿಗೆ ಹೋಗ್ತೀವಿ. ಹೋಗೋದ್ರಾಗ ಲೇಟ್ ಆಕತಿ, ನೋಡೋಣ ಎಷ್ಟು ಗಂಟೆಗೆ ಹೋಗಿ ಮುಟ್ತೇವೆ ಅಂತ. ಎಷ್ಟು ಬೆಳಗ್ಗೆ ಬೆಳಗ್ಗೆನ ಹಟ್ಟಿ ಲೆಕ್ಕವ.
ನಸಕ್ನಾಗ ಇಟ್ಟು ಹೊರಗೆ ಹೋಗ್ತಾರ ನಮ್ಮ ಕಡೆ ಇವಾಗ. ಕೆಲ್ಸಕ್ಕೆ ಹೋಗ್ತಾರ ಈಗ.
ಕೆಲ್ಸಕ್ಕೆ ಹೋಕಾರ.
ಹೌದು, ರಾತ್ರಿ ಕುಣಿಯೋದು ಆಗ್ಲಿಲ್ಲ, ಪಗಾರ ಮಾಡೋದು ಆಗ್ಲಿಲ್ಲ, ಪಗಾರ ಮಾಡೋದು.
ಸೊ ನಾವು ರಾತ್ರಿ ಊರಿಗೆ ಬರೋದ್ರಾಗ ರಾತ್ರಿ 8 ಗಂಟೆ ಆಗಿತ್ತು, 8, 8:30 ಆಗಿತ್ತು ಗೈಸ್. ಭಾಳ ಅಂದ್ರೆ ಭಾಳ ಕತ್ಲಿತ್ತು, ಕರೆಂಟೇ ಇರಲಿಲ್ಲ ಅವ್ರ ಊರಾಗ. ಮಳೆ ಬಂದು ತತ್ತ, ಹಾಗಾಗಿ ಕರೆಂಟ್ ತೆಗೆದು ಬಿಟ್ಟಿದ್ರು. ನಾನು ರಾತ್ರಿ ವಿಡಿಯೋ ಮಾಡಲಿಲ್ಲ, ಡೈರೆಕ್ಟ್ ಬೆಳಗ್ಗೆ ಎದ್ದು ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡೇನ್ರಿ. ನಮ್ಮ ತಂಗಿ ಬೆಳಗ್ಗೆ ಮುಂಜಾನೆ ಲಘುನ ಎದ್ದು ಎಲ್ಲ ಕೆಲಸ ಮಾಡಿಕೊಂಡು ಹಟ್ಟಿ ಲೆಕ್ಕವನ್ನ ಇಡಾಕತ್ತಿದ್ಲು. ಹಟ್ಟಿ ಲೆಕ್ಕವನ್ನಿಟ್ಟು ಹಟ್ಟಿನ ಎಲ್ಲ ಬಾಗಿಲುಗಳಿಗೆ ಮತ್ತು ರಸ್ತೆದಲ್ಲಿ ನೆಲ ಒರೆಸಿ ಅಲ್ಲಿ ರಂಗೋಲಿ ಹಾಕಿ ಹಟ್ಟಿ ಲೆಕ್ಕವನ್ನಿಟ್ಟು ಪೂಜೆ ಮಾಡ್ತಾರೆ. ಅದನ್ನೆಲ್ಲ ಮಾಡಾಕತ್ತಿದ್ಲು. ಆಮೇಲೆ ಕಡೆ ಅವಳ ಮಗಂದು ಇವತ್ತು deen namaskar ಹಾಕೋದು ಇತ್ತು ಬೆಳಗ್ಗೆ. ಆಮೇಲೆ ಕಡೆ ಸಾಯಂಕಾಲ ಲಕ್ಷ್ಮೀ ಪೂಜೆನೂ ಇತ್ತು. ಹಾಗಾಗಿ ಅವಳು ಕೆಲಸ ಭಾಳ ಅಂದ್ರೆ ಭಾಳ ಇತ್ತು ರೀ. ಹಾಗಾಗಿ ಅವಳು ಪಟ ಪಟ ಕೆಲಸ ಮಾಡ್ಕೆನ ನಮ್ಮದು ಕೆಲಸ ಮಾಡೋಕೆ ಸ್ಟಾರ್ಟ್ ಮಾಡಿದ್ಲು. ಅಷ್ಟರೊಳಗೇ ಅವಳ ಮಗುಗೆ deen namaskar ಹಾಕ್ಬೇಕತ್ತಲ್ಲ, ಅವ್ರ ಕಡೆ ಒಂದೊಂದು ಒಂದು ಪ್ರತ deen namaskar ಹಾಕ್ಬೇಕಂದ್ರೆ ಒಂದು 5 ಜನ ಮುತ್ತೈದರಿಗೆ ಉಡಿ ತುಂಬ್ತಾರೆ. ಉಡಿ ತುಂಬಿ ಆಮೇಲೆ ಕಡೆ deen namaskar ಹಾಕಕ್ಕೆ ಸ್ಟಾರ್ಟ್ ಮಾಡ್ತಾರೋ ಅದರದ್ದು ತಯಾರಿ ನಡೆಸಿದ್ಲು.
ಇವರು ನಮ್ಮ ಕಾಕಿಗಳು ಎಲ್ರು.
ಇಲ್ಲಿ ನೋಡ್ಬೋದು ಅಲ್ಲ, ಅವ್ರ ಮನೆಯವ್ರ ಜನ ಎಲ್ಲ ಬಂದಿದ್ದರು. ಆದರೆ ಅವ್ರ ಕುಟುಂಬದವರೇ ಅವರೆಲ್ಲ ಬಂದಿದ್ದರು.
ನಾ ಈಗ ಅಮ್ಮಾರಿ ನಮ್ ಕಾಕಿ ಚಾ ಕುಡಿತೀರಿ ಇವಾಗ.
ಅವರಿಗೆಲ್ಲ ಚಹಾ ತಿಂಡಿ ಕೊಟ್ಟು ಆಮೇಲೆ ಅವ್ರಿಗೆ ಉಡಕ್ಕೆ ಹಾಕಕ್ಕೆ ರೆಡಿ ಮಾಡಿದ್ಲು ಈ ಕಡೆ.
ಏಯ್ ಹಚ್ಕೊಟ್ ಮತ್.
ಏನಂತ ಕೊಣಲ್ಲ
ಡಕ್ಕಲ್ತ ಅಪ್ಪು ಕಳಿಸು.
ತುರುಕ.
ಬಳಿ ಹಾಕೋಲ್ಲ ಅವರು. ಆರಾಮ್ರಿ?
ಹಾಂ, ಆರಾಮ್ ನೋಡಿ. ನೀವು ಆರಾಮ್ರಿ?
ಎದ್ದು ಬಾ ಇತ್ತಾಗ.
Deen namaskar
ಬರ್ಲಿಲ್ಲ.
ಆಯ್ತು, ನನಗಂದೈತೆ, ನನಗೊಂದ ಕಾಲ ತಗೊಂಡ್ ನಿನ್ ಜೋಡಿ ಕಟ್ಕೋ.
ಏ, ಅದ ಒಂದಿಟ ದಾರ ಕೊಡು ಹರಿದು.
ಕಟ್ಟಾಕ.
ಇಪ್ಪ ಅಂತ ಯಾಕ ಬಂದಿ?
ನಾ ಹುಡುಗಿ, ನಂದು ಮದ್ವೆ ಅದ, ನಾನು ಹಾಕೊಂಡ್.
ನಾನು ಹುಡುಗಿ, ನಾನು ಮತ್ತೆ ನಾ ಪಾಂಡ್ರಿ ದಾಟಿ ಇನ್ನೂ ಅರ್ಧ ಆಗ್ಯಾವ ನನ್ ಹಿಂಗಡೆ ಇಟ್ಕೊಂಡ್ರ ಹಾಕಂತೆ.
ಹಿಂಗೂ ಬೇಕಿತ್ತ.
ಕೊಡಿ, ಎಲ್ಲಾರು ಕಟ್ಕೊಂಡ್ ಚಲೋ ಶಿಕ್ಷಿರ್ ನಿಂದ್ರದಿಲ್ವ?
ಸಿಗಸಿರ್ ನಿಂದಿರ್ತಾವ ತಗೋ. ನೀನ್ ದೊಡ್ಡ
ನೀನು ವೇಲ ಗಂಟು ಕಟ್ಟು.
ಇದು ದಾರ ಕಿಟಿಗೆ ದಾರ.
ಇನ್ನ ಏನ್ ಮುಗುಸ ಐತಿ, ಹೇಳ್ತೇವ್ ಬಂದ್ ಕುಂತ ಒಳಗ್ ಹೇಳಿ ಹೋಕ್ಕೇವಿ.
ಇಲ್ಲ, ನಿನ್ ಗಂಡ ಹೆಂಡತಿ ಕುಂದ್ರಿಸೋರಪ್ಪ ತಾತೆ.
ಹಾ, ನೀ ಕುಂಡಿರ್ತಿಯಲ್ ಜೋಡಿ, ಅವಾಗ ಹೇಳಿ ಹೋಕ್ಕವ್.
ಸರಿ, ಇರೊಂದ್ ಸ್ವಲ್ಪ.
ಶ್ರೇಯಾ, ಹಂಗೆ ಅರಾಕರ ಕೊಟ್ಟಿಲ್ಲ ಇವ.
ಅಲ್ಲಿ ನಿನ್ ಮಕ ನೋಡ್ಲಿಲ್ಲ ಅಲ್ಲ, ನಿಮ್ ತಂಗಿ ಫೋಟೋ ತೆಗಿಯಾಕತ್ತಿದ್ಲು ನಿಮ್ಮ ಅಕ್ಕ.
ಹಾಯ್, ಭಾಳ ಬಿಸಿ ಇದೀನಿ ನಾನು.
ಬಾರ.
ಕೋಲ್ಡ್.
ಇದು ಕೊಟ್ಟಾಳ.
ಫ್ರಿಜ್ನಾಗ ನೀರ್ ತಂದೆ, ಫ್ರಿಜ್ನಾಗ ನೀರ್ ತಂದಾನ ಆಯುಷ. ಗಟ್ಟಾಗ ಬೇಡ.
ದಾರಿ ಇಲ್ಲ ದಾರಿ ಇಲ್ಲ ನೋಡಲಿ ಕಾಲಾಗ ದಾರಿ ಇಲ್ಲ.
ನಿಮ್ಮಪ್ಪ ಕರಿತಾನೆ ಇಲ್ಲೇ ಹೋಯ್ತಂತ ಮ್ಯಾಗಿಂದ ಹೋಯ್ತಾನೆ.
ಕಾಕಿ ಎಲ್ರು ಒಮ್ಮೆ ಹಾಕಿ, ಆಮ್ಯಾಗ ನೀರ್ ಹಾಕಿ, ಆಮ್ಯಾಗ ನೀವು ಐದ್ ಮಂದಿ ಆರತಿ ಮಾಡಿ.
ಹೋಗ್.
ಅದು ಈಗ ಬೇಡ, ಅಲ್ಲಿ ಅಲ್ಲಿ ಜಳಕ ಜಳಕ ಮಾಡಿ ಹೊಸ ಮಾಲೆ ಹಾಕೊಂಡು ಇಲ್ಲ ಇಲ್ಲ, ಅಲ್ಲೇ ಹಾಕೊಂಡು ಎಲ್ಲ ಆದ್ಮೇಲೆ ಅಲ್ಲೇ ಹೋಗಿ ಆರತಿ ಹಾಕೊಂಡು ಆರತಿ ಮಾಡಿ ಕುಂದ್ರಿಸಿ ಆರತಿ ಮಾಡಿ ಬರೋದು.
ದಾರಿ ಇಲ್ಲ, ದಾರಿ ಇಲ್ಲ ಇಲ್ಲಿ.
ಹಾ, ಹೋಗೋಣ ತಗೊಂಡ್ರಿ.
ಈಗ ಬರ್ತಾನ ತಗೋ.
ಇಲ್ಲ ಐತಿ, ಇಲ್ಲ ಐತಿ.
ಏಯ್,
ಗುಡಿ ಯಾವ್ದು?
ನೀರ್ ಎಷ್ಟ್ ತಗೋ.
ನೇಮನ
ಏ ಸಮಾಜ್ ಬಾ. ಏ, ಯಾಕ ಅಳತಾನವ?
ಹೋಗ್, ಎಲ್ಲಿಂದ ಹೋಗ್ತಿ ಹೋಗ್. ಹೋಗ್, ಅಲ್ಲಿ ಮಂದಿ ರಿಕ್ಕೈತೆ.
ಇಳಿಸು ಅಂತ ಹೇಳ. ಕೆಳಗ್ ಇಳಿಸು. ಏ ಬಾ, ಕಳ್ಸಮ್ಮ ನಿಮ್ಮ ಅಪ್ಪ ಅಂತ. ಈ ಕಡೆ ಬಾ, ಇಳಿದ್ ಬಾ.
ಹೋಗ್ ದಾಟ.
ಇಳಿದ್ ಬಾ.
ಸುರ್ಕೊಂತ ಹೋಗಿ
ದಾಟ ಹೋಗಂದ್ರ ಹೆಂಗ್ ಹೋಗ್ತಿ ಹೋಗು.
ಅದ ಒಂದ್ ಕೊಡ ಇಟ್ ಬಾ ಅಂದೆ.
ಇಲ್ಲ ಅಲ್ಲ, ಅಲ್ಲಿ ಇಟ್ಟು ಬರೋಗ.
ಏ
ಇಲ್ಲ, ಒಂದ್ ಕೊಡ ಇಟ್ಟು ಬರೋಗ ಅಲ್ಲಿ ಹೋಗಿ.
ಹೋಗಲೇ, ತಗೊಂಡ್ ನಡಿಯ. ಏಯ್,
ದೊಡ್ಡ ಬಿಂಗಿ ಒಯ್ನಿ. ಮಾಮ, ಆಯುಷನ್ ಮುಂದ್ ಮುಂದ್ ಸುರು ಇದು.
ತಿನ್ನಕ್ ಸಾಯಕ ನೋಡು.
ದೀಪ, ಇದನ್ ಬ್ಯಾರೆ ಕೊಡ, ಕೈಯಾಗ ತರ್ತದ.
ಈಗ ಹೋಗಪ್ಪ ಸೀ ಸುರ್ಕ್ಯಂತ ಹೋಗು.
ಅಲ್ಲಿ ಮಟ ನೀರ್ ಸಾಲ್ಬೇಕವು.
ಹಾ, ಗುಡಿ ಮಠ ಆಗ್ಬೇಕು.
ಅದ್ ಕೊಡ, ದೊಡ್ಡ ಕೊಡನ ಕೊಡ.
ಯಾವ ಗುಡಿ? ಈ ಗುಡಿ ಅಲ್ಲ.
ಇಲ್ಲ, ಇದಕ್ಕ ಆಗುತ್ತಿಲ್ಲ ಅಷ್ಟ್ ನೀರ್ ಅಂದ್ರ.
ಏಯ್, ಅದ್ ಕೊಡ, ಇದ್ ಇಡಾಕ ಕೈಯಾಗ ಚಲೋ.
ಹಾ ಹಾ ಅಂದಂಗ ಆಕತಿ, ನಿಧಾನ ಹಾಕ. ತಣ್ಣೀರವ ಮೊದ್ಲ.
ದಬ ದಬ ಹಾಕ್.
ಕೊಂದು ಓಟ ಹರಿದು
ಅಲ್ಲಿ ಕೈಯಾಕ ಬರ್ತೈತಿ. ಅಪ್ಪನ್ ಪಾಳೆ ಹೋತ್ರ ಹಿಂಗ ನೋಡ ಐತಿ.
ಐದ್ ಆದ, ಐದ್ ಆದ.
ಡಬಲ್ ಸುರ್ಲಿಗ ಅರ್ಬಿ ಎಲ್ಲ ತೆಗ್ದು. ಅಯ್ಯೋ, ಮಕ ಯಾಕೆ ಮಕ ತಕೋ, ಮಕ ತೊಕೊಪ್ಪ ಸಂಜೆ.
ಎರಡು ಕೈ ತಿಕ್ಕೊಂಡ್ ಸ್ವಲ್ಪ.
ಹಾ, ಎದ್ದೇಳಿ.
ಕೈ ನಿಕ್ಕರ್ ತೊಳ್ದಿಲ್ಲ.
ನನ್ ಮಗ ಪೈಲ್ವಾನ.
ಅಪ್ಪನ ಪೈಲ್ವಾನ ಅದಾನ, ಮತ್ ಮಗ ಯಾಕ್ ಪೈಲ್ವಾನ್ ಇರಬಾರ್ದು?
ಮಗ ಎಷ್ಟ್ ಪೈಲ್ವಾನ ಆಗ್ಬಾರ್ದು?
ಅದ ಅಪ್ಪನ ಪೈಲ್ವಾನ ಅದಾನ, ಮಗ ಯಾಕ್ ಪೈಲ್ವಾನ್ ಇರ್ಬಾರ್ದು?
ಕೋಲ್ ಕೊಡ ಶ್ವೇತ.
ಇಲ್ಲ ಐತಿ ಕೈಗೆ.
ಕಂಕಣ ಕಟ್ಟೆ, ಕಂಕಣ ಇದೆ, ಕಂಕಣ ಕಟ್ಟೆ.
ಕಂಕಣ ಕಟ್ಟಿ.
ಕಂಕಣ ಕಟ್ಟಿಲ್ಲ.
ಇಲ್ಲೇ ಕಟ್ಟಿಂದನ ಹಾಕಸ್ಕೊಂತ ಹೋಗೋದು.
ಇಲ್ಲೇ ಕಟ್ಟೆ, ಇಲ್ಲೇ ಕಟ್ಕೊಂಡ ಹೋಗೋದ್ ಮುಂದಕ್ಕ.
ಏಯ್, ಲೈಟ್ ಬ್ಯಾ ಗುಡಿಗೆ ಬಂದಿದ್ದ.
ಅಲ್ಲಿ ಇನ್ನೊಂದ್ ಮಾಡ್ಬೇಕಲ್ಲ.
ಮತ್ ಇನ್ನೊಂದು.
ಹಾ, ಎದ್ದು.
ಹಾ, ಹಿಂಗ ಉದ್ದಕ್ಕ ಹಾಕೊಂತ ಹೋಗೋದು.
ಇವಾಗ ಈ ಕಡೆನ.
ಎರಡು ಕೈ ಉದ್ದ ಮಾಡಪ್ಪ.
ಎರಡು ಕೈ ಉದ್ದು ಮಾಡ್ಬೇಕು.
ಕೈ ಮುಗಿಲೆ ದೇವ್ರ ಗುಡಿ ಕಡೆ.
ದೀಪ, ಏ ದೀಪ, ಲಿಂಬೆನ್ ಐತಿ? ಹಾ, ಐದು ಸಾಕಿ. ಯವ್ವ, ಅದ್ ಒಳಗ ಕೆಂಪ್ ಇಷ್ಟ ಆಗೈತ್ ನೋಡು ಮಿಕ್ಸಿ ಅಂತಲೇ.
ಹಂಗ ಸುರಿಕಿಂತ ಇಷ್ಟಿಷ್ಟ ಸ್ವಲ್ಪ ಸ್ವಲ್ಪ.
ಗುಡಿ ಮಠ ಹಾಕೋತಾರ, ಇನ್ನೊಂದ್ ಸ್ವಲ್ಪ ಜಾಸ್ತಿ ಸುರೂರಿ.
ಈ ಕಡೆ ನಡಿ, ಸೆಂಟರ್ನ್ಯಾಗ ಸುರಿರಿ, ಸೆಂಟರ್ನ್ಯಾಗ.
ಆ ದೇವಸ್ಥಾನವರೆಗೂ ಮಾಡ. ನಿಲ್ಲ ನಿಲ್ಲ.
ಮಕ್ಕೊಂದೇ ಹೇಳೋದು ಮಾಡೋದನಿ.
ನಿಲ್ಲ.
ಹಿಂಗ್ ಎರಡು ಕೈಲಿ ಹಿಂಗ್ ಜೋಡಿಸ್ತಿರ್ಬೇಕು ಅಪ್ಪು.
ಸುಮಿ, ನಿಲ್ಲ ನಿಲ್ಲ.
ಹಿಂಗ್ ಮನಿ ಹಿಂಗ್ ಹಚ್ಚಬೇಕು.
ಹಳ್ಳಲ್ಲಿ ಹಳ್ಳ ಸುಂಚುತ್ತವು. ಹಳ್ ಹಳ್.
ಏ ಹತ್ರ ಮಾಡ್ಬೇಡ, ದೂರ ದೂರ ಹಾಕ.
ಅವನಿ ಬಂದಂಗ ಮಾಡ್ಲಿ.
ಹಾ, ಇಲ್ ಮಾಡ, ಇಲ್ ಮಕ್ಕ, ಇಲ್ ಮಕ್ಕ.
ಏ, ದೂರ ಹಾಕಲೇ.
ಹಳ್ಳದವ್ರ ಕೆಳಗ.
ಎರಡು ಕೈಲೆ, ಎರಡು ಕೈಲೆ, ಎರಡು ಕೈಲೆ. ಹಾ ಹಾ ಹಾ, ಮತ್ತೆ ಮತ್ತೆಪ್ಪ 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 ಮತ್ತೆ.
ಸೈಡ್. ನಿಮ್ಮ ಅಪ್ಪನ ಹತ್ರ ಹೋಗಿ ನೀರ್ ಹಾಕ್ತೈತ ಉಡು.
ಜೈ ರಾಮ್ ಜೈ ಜೈ ರಾಮ್. ಬಗ್ಲ ಬಿಡ್ ಬಿಡ್. ಬಾಗ್ಲಿ ಖಾಲಿ ಹಚ್ಚಿ. ಹಾ, ಮಕೈ ಕುತ್ತಿ ಕಾಲು ಬಿಡ್.
ಮುದ್ಕ ಕಾಲ್ ಬಿಡಿ ಹಿಂದ್. ಕೈ ಮುಂದ್ ಮಾಡ್, ಕೈ ಮುಂದ್ ಮಾಡ್, ಕೈ ಮುಂದ್ ಮಾಡ್.
ಸಿಗ ಸಿಗ ಸಾಕಾತದ.
ಎರಡು ಕೈ ಮುಂದ್ ಮಾಡಪ್ಪ.
ಎರಡು ಕೈ ಮುಂದ್ ನೋಡಿ.
ತಡಿ, ನೀರ್ ಹಾಕ್ಬೇಕೀಗ ಒಳಗ್ ಹಂಗ ಹೋಕಾರ.
ಇಲ್ಲ ಇಲ್ಲ, ಒಳಗ ಹೋಗ್ಬೇಕಂತ ಮೂರ್ ಸಲ ನೀರ್ ಹಾಕೈತದ.
ಏ ಮಾಸ್ ತಮ್ಮ ಹೋಗಿ.
ನೀರ್ ಹಾಕಿ ಅದು ಹೊರಗಿನ ಹೊಲಸು ಇಲ್ಲೇ ಹೊರಗ್ ತೆಗಿಯ.
ಹಾ.
ಈಗ
ಒಳಗ ಮಾಡಂದ್ರ ಇಲ್ಲ ಬ್ಯಾಡ ಅಂದಾರಂತಂದ್ರ ಅಂದ್ರ ನೆಲದ ಮ್ಯಾಗಿಂದು ಅಲ್ಲಿ ಒಳಗ ಹೋಗ್ಬಾರ್ದು.
ಇಲ್ಲ, ನೀರ್ ಅಷ್ಟ ಇಲ್ಲ.
ನೀರ್ ಎಷ್ಟ ಈಗ?
ಅದ ನೀರ್ ಅಷ್ಟ ಹಾಕು.
ಅದ್ ಚಲ್ ಬಿಡು.
ಈಗ ಬೇಡ, ಲಾಸ್ಟ್ ನೀವು ಒಗಿಬೇಡ ಅದನ್ನ.
ಲಾಸ್ಟ್ ರೆಡಿ ಆದ. ಇಲ್ಲ ಹಿಡ್ಕೋಬೇಕಾ?
ಅದನ್ ಕೈ ಬಿಡಪ್ಪ, ಕೈಯಾಗಿಂದ ಕೈಯಾಗ ಬಿಡಪ್ಪ.
ಕೈ ಬಿಡೋದು.
ಈಗ
ಹಿಂಗ್ ಹಿಡ್ಕೊ.
ಮಕ್ಕಕ್ಕೆ ಮೂಗ್ ಏನ್ ಮಾಡ್ಕೊಂಡಾನ?
ನೋಡ್ತೀಯ, ಬೀಳೋದು ತೆಗಿಯೋದು ಹಾಗ.
ಇಲ್ಲ, ಸಾವ್ಕಾಸ್ ಹಾಕಿ, ಸಾವ್ಕಾಸ್ ಹಾಕಿ.
ಹಂಗೈತಿ ಅಪ್ಪ, ಹಂಗೈತಿ.
ಈಗ ಹಾಕೋ ಹೇಳಪ್ಪ, ಹೇಳ, ಏನಾಗಲ್ಲ.
ಹೇಳಿ. ಸಾಕ್ ಬಿಡ್ರಿ, ಸಾಕ್ ಬಿಡ್ರಿ.
ಬಿಡಿ, ಸಾಕ್ ಹಾಕ್ಬಿಡಿ. ಬಿಸಿಲು ಬಿದ್ದೈತಿ, ಹಾಕ್ಲಿ.
ಹಾ, ಬಿಸಿಲು ಪೈಲ್ವಾನ್ ಐತೆ, ಸಡ್ಡಿ ಪೈಲ್ವಾನ್ ಐತದ.
ನಿರ್ಗಿ ಮಾಡ್ಬೇಕು.
ಹಿಂಗ ಬಗ್ಗೆ ಇದು namaskar ಮಾಡಾಕ್ ಬರ್ಬೇಕಂತ
ಪಾಪ ನಡುಗ್ತದ ಅದು.
ಹಿಂಗ ನಿರ್ಗಿ ಮಾಡ್ರ ಆಕತ್ಗಪ್ಪ ನಿನ್ನ.
ಹಾಯ್, ಭಾಳ ಬಿಸಿ ಇದೀನಿ ನಾನು.
ಸೊಂಟಿಗ್ ಸಿಕ್ಸ್ಯಾರ ಏಯ್.
ಈ ಕಡೆ ಬಾ. ಎಣ್ಣೆ ತಗೊಂಬರ್ಬೇಕಾ? ಎಣ್ಣೆ ಹಚ್ಚಿದೆ.
ಅಲ್ಲಿ ಕುಂದರ್ಲೆ, ಯಾವ್ದೇ ಹಂಗೆ ಅಡ್ಡ ಕುಂತಿ.
ಯಜಮಾನ್ ಹೋಗ್ತೀರ, ಯಜಮಾನ್ ಹೆದರ್ಕಾಸ ಮೇಲ್ಗಡೆ ಬರ್ತೀನಿ.
ಏ, ಇಲ್ಲಿ ಮುಂದೆ ನೋಡಿ.
ದೇವಸ್ಥಾನ.
ಸಾರಿ. ಎರಡು ಒಂದೇ ಸಲಗಿನ ಇಡು.
ಇಬ್ರು ತಲೆ ಮೇಲೆ ಅಕ್ಕಿ. ಹನುಮಂತ ಕಡೆ ಆರತಿ ಮಾಡ್ತಾರೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಫೋಟೋ ತೆಗಿತಾರ ನೋಡು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಫೋಟೋ ತೆಗಿತಾರ ನೋಡಿ.
Deen namaskar ಎಲ್ಲ ಹಾಕಾಯ್ತು ರೀ. ಪಾಪ ನಮ್ಮ ಆಯುಷ್ ಭಾಳ ಅಂದ್ರೆ ಭಾಳ ನಡ್ಗಾಕತ್ತಿದ್ರಿ. ಯಾಕಂದ್ರೆ ತಣ್ಣೀರಾಗ ಅವನಿಗೆ ನೀರು ಹಾಕಿದ್ರಲ್ರಿ, ಹಾಗಾಗಿ ಭಾಳ ನಡ್ಗಾಕತ್ತಿದ್ದ. ಸೊ ಫೈನಲಿ ಅವ್ನು deen namaskar ಹಾಕಿ ಆಯಿತು. Deen namaskar ಹಾಕಿದ ಮೇಲೆ ದೇವಸ್ಥಾನದಿಂದ ಬಂದಮೇಲೆ ಮತ್ತೊಂದು ಸಲ ಅವನಿಗೆ ಆರತಿ ಬೆಳಗಿ ಇಳೆ ತೆಗಿಯಾಕತ್ತಿದ್ರು. ಇಲ್ಲ ಅವ್ನ ದೃಷ್ಟಿ ತೆಗೆದು ಆಮೇಲೆ ಕಡೆ ಅವನ್ನೇ ಒಳಗೆ ಕರ್ಕೊಳಕತ್ತಿದ್ರು. ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ.